ಉಪಮುಖ್ಯಮಂತ್ರಿಗಳು ಮಾನ್ಯ ಸಭಾಪತಿಗಳ ಅವಕಾಶಕ್ಕಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಸಂಖ್ಯೆ ನೂರ ಹನ್ನೆರಡನ್ನು ಕಳಿಕೆ ಇಚ್ಛೆ ಪಡ್ತಾ ಇದ್ದೇನೆ ಉಪಮುಖ್ಯಮಂತ್ರಿ ಅಧ್ಯಕ್ಷ ಉತ್ತರವನ್ನು ವಹಿಸಲಾಗಿದೆ ಮಾನ್ಯ ಸಭಾಪತಿಗಳೇ ತಮಗೆ ಗೊತ್ತಿರುವಂತೆ ಉತ್ತರ ಕರ್ನಾಟಕದ ಹೆಸರುವಾಸಿ ವಾಣಿಜ್ಯ ಕೇಂದ್ರ ಬಾಗಲಕೋಟೆ ಆ ಕಡೆ ರಾಯಚೂರು ಬಳ್ಳಾರಿ ಈ ಕಡೆ ಗದಗ ಮುದ್ದೆಬಾಳ ಆಗ ಎಲ್ಲ ಕಡೆಗಳಿಂದ ವ್ಯಾಪಾರಸ್ಥರು ನೂರು ವರ್ಷಗಳ ಹಿಂದಿನಿಂದ ಬರ್ತಾಯಿದ್ರು ದೊಡ್ಡ ಕೇಂದ್ರವಾಗಿ ಅದು ಪರಿಣಮಿಸಿತ್ತು ಕೃಷ್ಣಾ ಮಿಲ್ದಣ್ಣೆ ಯೋಜನೆಯ ಆಲ್ಮಟ್ಟಿ ಜಲಾಶಯದಲ್ಲಿ ಏಷ್ಯಾ ಖಂಡದಲ್ಲೇ ಮುಳುಗಡೆ ಆದಂಥ ದೊಡ್ಡ ನಗರ ಅನ್ನುವಂಥ ಖ್ಯಾತಿಯು ಕೂಡ ಇತ್ತೀಚೆಗೆ ಪಾತ್ರವಾದಂಥದ್ದು ಅಲ್ಲಿ ವ್ಯಾಪಾರಿ ವ್ಯವಸ್ಥೆಗೆ ಯಾವ ರೀತಿ ಇತ್ತು ಅಂದರೆ ಒಂದು ಕಡೆ ಅಡತ್ ಬಜಾರ ಅವ್ರ ಒಂದು ಕಡೆ ಪಕ್ಕದಲ್ಲಿ ಕಪ್ಪಡ ಬಜಾರ ಕಿರಾಣ ಮಾರ್ಕೆಟು ಹಾರ್ಡ್ವೇರ್ ಮಾರ್ಕೆಟು ರೆಡಿಮೇಡ್ ಮತ್ತು ಜನರಲ್ ಸೋರ್ಸು ಎಲೆಕಾಯಿ ಬುಕ್ಕಿ ಬುಕ್ಕಿಟಕಾರ್ ಅಂಗಡಿ ಸುತ್ತಮುತ್ತ ಒಂದೇ ಪ್ರದೇಶದಲ್ಲಿ ಅದೆಲ್ಲ ವ್ಯಾಪಾರಿ ಕೇಂದ್ರವಾಗಿ ನಿರ್ಮಾಣವಾಗಿತ್ತು ತಮ್ಮ ಬದುಕಿನ ಮೂಲ ವ್ಯವಸ್ಥೆ ಯಾವ ರೀತಿ ರೈತ ಕಳ್ಕೊಂಡಿದ್ದಾನೋ ಅದೇ ರೀತಿ ಒನ್ ಥರ್ಡ್ಕಿಂತ ಹೆಚ್ಚಿನ ಸಂಖ್ಯೆಯ ವ್ಯಾಪಾರಿ ವ್ಯವಸ್ಥೆ ಈಗಾಗಲೇ ಹೋಗಿಬಿಟ್ಟಿದೆ ಮುಳುಗಡೆ ಸರ್ಕಾರ ಏನು ಮಾಡಿದೆ ಮುಳುಗಡೆ ಆದಂಥ ಜನರಿಗೆ ವ್ಯಾಪಾರಸ್ಥರಿಗೆ ಸುಮಾರು ಒಂದು ಐದು ಸಾವಿರದಷ್ಟು ಪ್ರದೇಶದ ಅಕ್ವಿಷನ್ ಮಾಡಿದ್ದಾರೆ ತುರ್ವಸಿ ಸಾಲ ಬಾಗಲಕೋಟೆ ನವನಗರದಲ್ಲಿ ಅಲ್ಲಲ್ಲಿ ಎರಡು ಮೂರು ನಾಲ್ಕು ಎರಡು ಯೂನಿಟ್ದಲ್ಲಿ ಸುಮಾರು ಐದಾರು ಸೆಕ್ಟರ್ಗಳಲ್ಲಿ ಅಲ್ಲೊಬ್ರು ಇಲ್ಲೊಬ್ರಿಗೆ ವ್ಯಾಪಾರಿಗೆ ಅಂಗಡಿಗಳನ್ನು ಕೊಟ್ಟಿದ್ದಾರೆ ಇವತ್ತು ಏನಾಗಿದೆ ಅಂದರೆ ಅಲ್ಲಿ ಬಾಗಲ ಸರ್ ಗೆತ್ತಾಯಿದ್ದಾರೆ ಅದನ್ನೇ ಇವತ್ತು ಏನಾಗಿದೆ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಇದ್ದಂಥ ವ್ಯಾಪಾರಸ್ಥರು ಅಂಗಡಿ ತೆಗೆದು ಕುಂತ್ರೆ ಹನ್ನೆರಡು ಗಂಟೆ ತೆಗೆ ಬೋಣಿಗೆ ಸಹಿತ ಆಗೋದು ಹತ್ತು ರೂಪಾಯಿ ವ್ಯಾಪಾರ ಆಗೋದಲ್ಲ ತಲೆ ಅಂತ ತಮ್ಮ ಬದುಕನ್ನು ಕಟ್ಕೊಂಡು ಬಂದಂಥ ವ್ಯಾಪಾರಸ್ಥರು ವಿಶ್ವಾಸದಿಂದ ನಡ್ಕೊಳ್ತಾ ಬಂದಿದ್ದರು ಅದಕ್ಕೆ ಎಲ್ಲರ ಬೇಡಿಕೆ ಏನಾಗಿತ್ತು ಅಂದ್ರೆ ಬಾ ಬಾಗಲಕೋಟೆ ಮಾರ್ಕೆಟಿಂಗ್ ಅಸೋಸಿಯೇಷನ್ದವರೊಂದು ಸಂಸ್ಥೆ ಮಾಡಿ ಹೋರಾಟ ಮಾಡಲಿಕ್ಕೆ ಹತ್ತಿದ್ದಾರೆ ಭಾವಿಸ್ನೊಂದು ಬೇಡಿಕೆ ಅವರೇನು ಕೇಳಿದಾರಂದ್ರೆ ಒಂದೇ ಕಡೆ ಯಾವ ರೀತಿ ಮುನ್ನೂರು ಎಕರೆದಷ್ಟು ಪ್ರದೇಶದಲ್ಲಿ ರಿಸರ್ವೇಷನ್ ಕೊಟ್ಟು ಯೂನಿಟ್ ಒಂದು ಮೂರನೇ ಯೂನಿಟ್ನಲ್ಲಿ ಮೂರು ಮತ್ತು ಒಂಬತ್ತು ಯಾವುದೋ ಒಂದು ಸೆಕ್ಟರ್ನಲ್ಲಿ ಮಧ್ಯವರ್ತಿ ಆಗುವಂತೆ ನವನಗರ ಬಂತು ಬಿ ಟಿ ಡಿ ಇದೇನು ವಿದ್ಯಾಗಿರಿ ಬಂತು ಹಳೇ ಮಧ್ಯವರ್ತಿ ಜಾಗದಾಗ ನಮ್ಗೆ ವ್ಯಾಪಾರಿ ಅನುಕೂಲ ಮಾಡಿ ಕೊಡಿ ಅಂತ ಅನ್ನುವಂಥದ್ದು ಬೆಡ್ಗೀಟ ಆದರೆ ಸರ್ ಬಂದು ಎರಡನೇ ಪ್ರಶ್ನೆ ಆಮೇಲೆ

ಯೂನಿಟ್ ಒನ್ ಟು ತ್ರೀ ಅಲ್ಲದೆ ವಿದ್ಯಾಗಿರಿ ಹಳೇ ನಗರಕ್ಕೆ ಮಧ್ಯವರ್ತಿ ಯೂನಿಟ್ ತ್ರೀ ಒಟ್ಟು ಇನ್ನೂರು ಎಕರೆ ಬೇಕು ನಮಗೆ ಕಮರ್ಷಿಯಲ್ ಬೇಕು ಅಂತ ಕೇಳಿದ್ದಾರೆ ಬಹುಶಃ ಈಗಾಗಲೇ ನಾವು ಸಾವಿರದ ಆರುನೂರ ಮೂವತ್ತೈದು ಎಕರೆ ಅಂದರೆ ಮೂವತ್ತಾರಷ್ಟು ನಗರಾಭಿವೃದ್ಧಿ ಪದಾಧಿಕಾರದಿಂದ ವಿನ್ಯಾಸವನ್ನು ಮಾಡಿ ಒಂದು ಪ್ಲ್ಯಾನ್ ಸ್ಯಾಂಕ್ಷನ್ ಕೂಡ ಎಲ್ಲ ಮಾಡಿದ್ದೀವಿ ಈಗ ಟೌನ್ ಆ್ಯಂಡ್ ಕಂಟ್ರಿ ಪ್ಲ್ಯಾನಲ್ಲಿ ಎಷ್ಟು ಕಮರ್ಷಿಯಲ್ ಇರಬೇಕು ಇದು ನಾವು ಕೊಡ್ತಾ ಇರೋದು ರೆಸಿಡೆನ್ಷಿಯಲ್ ಆಪ್ಷನ್ ಕಮರ್ಷಿಯಲ್ಗೂ ಎಷ್ಟು ಕೊಡಬೇಕು ಅಂತ ಕೊಡ್ತೀವಿ ಈಗ ಏನು ಹೇಳ್ತಾ ಇದ್ದಾರೆ ಒಂದು ಇನ್ನೂರು ಎಕರೆಯಷ್ಟು ಒಂದು ಸಪ್ರೇಟ್ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡಿ ಅಂತ ಹೇಳಿದ್ರು ಭಾಳ ಸಂತೋಷ ನಿಮ್ಮ ಅಭಿಲಾಷೆ ಭಾಳ ಚೆನ್ನಾಗಿದೆ ವರ್ತಕರ ಚಿಂತನೆ ಭಾಳ ಚೆನ್ನಾಗಿದೆ ಈಗ ನಾವು ಇದನ್ನು ಮಾಡ್ತಾ ಇರೋದು ಇದು ನಮಗೆ ಯಾರು ಭೂ ಜಮೀನನ್ನು ಕಳ್ಕೊಂಡಿದ್ದಾರೆ ಅವ್ರಿಗೆ ಪರಿಹಾರ ಕೊಡಲಿಕ್ಕೆ ಅಕ್ವಿಷನ್ ಮಾಡಿ ಏನೇನು ರೇಟ್ ಆಗ್ತಾಯಿದೆ ಅಂತ ನಿಮ್ಗೆ ಗೊತ್ತಿದೆ ನಾನು ಹೇಳೋಕ್ಕಿಲ್ಲ ಇಫ್ ಯು ಆರ್ ಇಂಟ್ರೆಸ್ಟೆಡ್ ನಾನು ಹೇಳ್ತಾ ಇದ್ದೀನಿ ಕೇಳಿ ನಿಮ್ಮ ವರ್ತಕರಿಗೆಲ್ಲ ಮಾತಾಡಿ ಅವರೊಂದು ರೆಪ್ರೆಸೆಂಟೇಷನ್ ನನಗೆ ಕೊಡಲಿ ಅವರು ಅವ್ರಿಗೆ ಅಕ್ವಿಷನ್ ಮಾಡಿ ನಾನು ಸಪ್ರೇಟಾಗಿ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡಿಕೊಡೋಣ ನೋ ಪ್ರಾಬ್ಲಮ್ ಅವ್ರು ಏನು ಹೇಳ್ತಾರೆ ಯಾವ ಏರಿಯಾಲ ಬೇಕು ಕಮರ್ಷಿಯಲ್ ಅಲ್ಲೇ ಮಾಡಿಕೊಡೋಣ ಬಟ್ ಅವರು ಅದಕ್ಕೆ ಭೂಮಿಗೆ ಏನೇನು ಬೇಕೋ ದುಡ್ಡು ಕಾಸು ಎಲ್ಲ ಕೊಟ್ಟರೆ ಹೆಸರು ಹೋಗ್ತದೆ ಯು ಕೆ ಪಿ ದುಡ್ಡಲ್ಲಿ ನಾನು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ನನ್ನ ಕೈಯಲ್ಲಿ ಭಾಳ ಕಷ್ಟ ಆಗ್ತದೆ ಈಗ ಸದ್ಯಕ್ಕೆ ತಮ್ಮ ಹೋರಾಟದ ಪ್ರಕಾರ ತಮ್ಮ ಭಾವನೆ ಪ್ರಕಾರ ಈಗಾಗಲೇ ರೈತರಿಗೆ ನಾವು ಮಾತು ಕೊಟ್ಬಿಟ್ಟಿದ್ದೀವಿ ಸುಮಾರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಡಬೇಕಾಗ್ತದೆ ಹಾಂ ಎಕರೆಗೆ ನಲವತ್ತು ಲಕ್ಷ ಮೂವತ್ತೈದು ಲಕ್ಷ ಕೊಡಬೇಕಾಗ್ತದೆ ಹಿಂದೆ ಕೋಟೆಲೆಲ್ಲ ನಿಮ್ಮ ಬಾಗಲಕೋಟೆಯಲ್ಲೇ ಹತ್ತು ಕೋಟಿ ಹನ್ನೆರಡು ಕೋಟಿ ಹದಿನೈದು ಕೋಟಿ ರೂಪಾಯಿ ಫಿಕ್ಸ್ ಆಗಿದೆ ದಟ್ ಈಸ್ ನಾಟ್ ಪಾಸಿಬಲ್ ಬಟ್ ಈಗ ಬೇಕಾದ್ರೆ ಸಪ್ರೇಟ್ ಇನ್ನೂರು ಯೂನಿಟ್ ನಮ್ಮ ಬೆಂಗಳೂರು ಥರ ಬೆಂಗಳೂರಲ್ಲೇ ಇಲ್ಲ ಇನ್ನೂರು ಯೂನಿಟ್ ಒಂದೇ ಯೂನಿಟ್ಟು ಆ ಥರನೇ ಬೇಕಾದ್ರೆ ಮಾಡಿಕೊಡೋಣ ಬಾಗಲಕೋಟೆಗೆ ನಿಮ್ಮವ್ರಿಗೆ ಹೇಳ್ಬಿಟ್ಟು ಒಂದು ಅರ್ಜಿ ಹೇಳಿ ವಿ ವಿಲ್ ಅಕ್ವೇರ್ ಆ್ಯಂಡ್ ವಿಲ್ ಗಿವ್ ಟು ದೆಮ್ ಕನ್ಸೆಂಟ್ ಅಕ್ವಿಷನ್ನೂ ಮಾಡೋಣ ಇಲ್ಲ ಬೇರೆ ಯಾವ ಥರ ಬೇಕಾದ್ರೆ ಮಾಡಿಕೊಟ್ಟು ಒಳ್ಳೆ ಇಂಡಸ್ಟ್ರಿ ಇದನ್ನು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗೆ ಅವಕಾಶ ಮಾಡಿಕೊಡೋಣ ಇಲ್ಲಿ ರೆಸಿಡೆನ್ಷಿಯಲ್ಗೆ ಒಂದು ಪರ್ಸೆಂಟೇಜ್ ಇರ್ತದೆ ಒಂದು ಸ್ಮಾಲ್ ಟೂ ಪಾಯಿಂಟ್ ಸಿಕ್ಸೋ ತ್ರೀ ಪರ್ಸೆಂಟೋ ಫೋರ್ ಪರ್ಸೆಂಟೋ ಏನು ಇರ್ತದೆ ಅಷ್ಟರಲ್ಲಿ ಮಾತ್ರ ನಾವು ಮಾಡಲಿಕ್ಕೆ ಅವಕಾಶ ಇದೆ ಸರ್ ನಾನು ಹೇಳ್ತಾ ಇರೋದು ತಾವು ಹೇಳೋದಕ್ಕೆ ಸಂಪೂರ್ಣವಾಗಿ ನಾವು ಸ್ವಾಗತ ಮಾಡ್ತಾಯಿದ್ದೇವೆ ತಮ್ಮ ಕಳ್ಕಳಿ ಬಗ್ಗೆ ಪ್ರಶ್ನೆ ಏನು ಅಂದರೆ ಈಗಾಗಲೇ ಏನು ಅಲ್ಲಿ ಏನು ಜನವಸಿಗಾಗಿ ಮಾಡಿದಂಥ ಏರಿಯಾ ಏನಿದೆ ಅಲ್ಲಿ ಮುನ್ನೂರು ಎಕರೆ ಅದರಲ್ಲಿ ವಿಶೇಷವಾದಂಥದ್ದು ಏನಿಲ್ಲ ದಯಮಾಡಿ ತಿಳ್ಕೊಳ್ಳಿ ನೀವು ಕೊಡುವಂಥದ್ದು ಲೀಸ್ ಕಮ್ ಸೇಲ್ ಬೇಸಿಸ್ ಮೇಲೆ ಕೊಡುವಂಥದ್ದು ಮಾಡಿ ಅವ್ರಿಗೆ ಅಂಗಡಿ ಕೊಟ್ಟುಕೊಡುವಂಥದ್ದು ವಿನ್ಯಾಸ ಮಾಡಿ ಎರಡುನೂರು ಎಕರೆ ಪ್ರದೇಶದಲ್ಲಿ ಒಟ್ಟಾರೆ ಪ್ರತಿಯೊಂದು ರೀತಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿ ಕೊಡುವಂಥದ್ದು ನಿಮ್ಮ ಸೂತ್ರಗಳ ಅಡಿಯೊಳಗೇ ಬರ್ತೈತಿ ಅದು ವಿಶೇಷವಾದಂಥದ್ದು ಅಕ್ವಿಶನ್ ಮಾಡುವಂಥದ್ದು ಬೇಕಾಗಿಲ್ಲ ಹೆಚ್ಚುವರಿ ಜಮೀನು ಈಗಾಗಲೇ ಅಕ್ವೈರ್ ಮಾಡಿದ್ದೀರಿ ಅವ್ರಿಗೆ ಆಗಿ ಇನ್ನೂ ಒಂದು ಟ್ವೆಂಟ ಫಿಫ್ಟಿ ಪರ್ಸೆಂಟ್ ಜಮೀನು ಉಳಿತಾಯಿದೆ ಸುಮಾರು ಒಂದು ಐವಾರುನೂರು ಎಕರೆ ಅಲ್ಲೇ ಉಳಿತದೆ ಮೂರನೈ ನುಟದಲ್ಲಿ ದೈಮಂಡೆ ಅರ್ಥ ಮಾಡ್ಕೋರಿ ಈ ಎರಡು ಎರಡು ಮೂರು ಹಳೆ ಊರು ಹೊಸ ಊರು ಎಲ್ಲರ ಮಧ್ಯದಲ್ಲಿ ಇವತ್ತಿ ಆಗುವಂಥ ಜಾಗ ಸಿ ಮತ್ತು ಡಿ ಗುರ್ತಿ ಮಾಡಿದ್ರಿ ಈಗಾಗಲೇ ನೀವು ಈಗಾಗಲೇ ಇದಕ್ಕೇನು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೂ ಕಳಿಸಿ ಪರಿಶೀಲನೆ ಅನ್ನಿಸೋದೊಳಗೆ ಇದೆ ನಾನು ಹೇಳ್ತಾ ಸರ್ಕಾರಕ್ಕೆ ಯಾವುದೇ ಭಾರ ಇಲ್ಲ ಲಾಸ್ ಇಲ್ಲ ಇನ್ನೂ ಸರ್ಕಾರಕ್ಕೆ ಆದಾಯ ಬರ್ತೈತಿ ಒಂದು ವ್ಯವಸ್ಥೆ ಅವ್ರು ವ್ಯಾಪಾರಸ್ ಕೂಡಿಸ್ಕೊಂಡು ಯಾವ ರೀತಿ ನಿಮಗೆ ಅಂಗಡಿಗಳು ಬೇಕು ಕೆಳಗಿಂದ ಯಾವುದು ಮೇಲಿಂದ ಯಾವುದು ಈ ರೀತಿ ಕುಂತು ಚರ್ಚೆ ಮಾಡಿದರೆ ನಿಶ್ಚಿತವಾಗಿ ಸಮಸ್ಯೆ ಬರೀ ಬಗೆ ಇರ್ತೈತಿ ಒಂದೇ ಕಡೆ ಮತ್ತೊಂದು ಭವಿಷ್ಯ ಕಟ್ಕೊಳ್ಳಿಕ್ಕೆ ವ್ಯಾಪಾರಸ್ಥರಿಗೆ ಅನುಕೂಲ ಆಗ್ತೈತಿ ಅದನ್ನು ನಾನು ಹತ್ತಿರ ಹೇಳ್ತಾ ಇದ್ದೀನಿ ಪರ್ಸೆಂಟೇಜ್ ಒಂದು ಯಾವುದೇ ಒಂದು ಲೆವೆಲ್ ಮಾಡಬೇಕಾದ್ರೆ ನಾನು ಹಿಂದೇನು ಯು ಡಿ ಮಿನಿಸ್ಟ್ರ ಇದ್ನಲ್ಲ ಎಷ್ಟು ಪರ್ಸೆಂಟೇಜ್ ಕಮರ್ಷಿಯಲ್ ಇಡಬೇಕು ಅಷ್ಟು ಇಡ್ಬೋದು ಈ ಮಿಕ್ಕಿದ ಹೇಳಿ ನೀವು ಆಕ್ಷನ್ ಮಾಡೋಕ್ಕೆ ಪರ್ಮಿಷನ್ ಕೊಡಿ ಬೇಕಾದ್ರೆ ಇನ್ನೂರು ಎಕರೆನೂ ಆಕ್ಷನ್ ಮಾಡಿಸೋಣ ನೀವು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಬೇಕಾದ್ರೆ ಚೇಂಜ್ ಆಫ್ ಪ್ಲಾನ್ ಇದು ಮಾಡೋಣ ಸರ್ ಆಕ್ಷನ್ ಅದನ್ನು ಮಾಡಿಕೊಂಡು ನಂತರ ಆಕ್ಷನ್ ಮಾಡಕ್ಕೆ ಅಲಾಟ್ಮೆಂಟ್ ಅಲಾಟ್ಮೆಂಟ್ ಎಷ್ಟು ಇದೆಯೋ ಅಷ್ಟಕ್ಕೆ ಮಾತ್ರ ಮಿಕ್ಕಿದ್ ಇನ್ನೂರು ಎಕರೆ ಬೇಕಾದ್ರೆ ಹೇಳ್ತೀನಿ ಇಫ್ ಯು ಆರ್ ರೆಡಿ ನಿಮ್ಮವರೆಲ್ಲ ಅರ್ಜಿ ಕೊಡಲಿ ಆಕ್ಷನ್ ಮಾಡ್ಬಿಟ್ಟು ಎಲ್ಲ ಕಮರ್ಷಿಯಲ್ ಮಾಡಿ ಬಾಂಬೆ ಡೆಲ್ಲಿ ಥರನೇ ನೀವೆಲ್ಲ ಕನ್ವರ್ಟ್ ಮಾಡ್ಕೊಳಿ ನೀವು ಹೇಳು ಒಪ್ಕೊಳ್ತೀನಿ ನಾನು ಆಕ್ಷನ್ ಮಾಡುವಂತ ಪ್ರಶ್ನೆ ಎಲ್ಲಿ ಬರ್ತೈತೆ ಅಂದ್ರೆ ನೂರು ನೂರು ಅಡಿ ರೋಡ್ಗೆ ಸರ್ ನೂರು ನೂರು ಅಡಿ ರೋಡೆ ಮಾಡ್ಬಿಟ್ಟು ನೂರು ಅಡಿ ಐವತ್ತು ನೂರು ನೀವು ಕೊಡಿ ನಿಮ್ಮ ವರ್ತಕರೆಲ್ಲ ಚೆನ್ನಾಗಿರಲಿ ಎಲ್ಲ ಶಿಫ್ಟ್ ಆಗ್ಲಿ ನಾರ್ಕ್ ಕರ್ನಾಟಕ ಕಿತ್ತೂರು ಕರ್ನಾಟಕ ಎಲ್ಲ ಬಾಗಲ್ಕೋಟೆಗೆ ಹೋಗ್ಲಿ ವಿ ವಿನ್ ಗ್ಯು ವಿ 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 ಆಕ್ಷನ್ ಯು ಬೈ ಇಟ್ ಮೇಕ್ ಇ ಕಮರ್ಷಿಯಲ್ ಸರ್ ಇದು ಬರ್ತದೆ ಅಂತೇಳಿ ತಿಳ್ಕೊಂಡು ಈಗಾಗಲೇ ನೀವು ಪ್ರೊಸೆಸ್ ಮಾಡಿದಿರಿ ಈಗಾಗಲೇ ಒಂದು ವರ್ಷದಿಂದ ನಡೆದಿರಿ ಸರ್ ನೀವು ಆ ರೈತ ಆ ವ್ಯಾಪಾರಸ್ಥರು ಬಂದು ಕೆಲಸ ಮಾಡ್ರಿ ನಿಮ್ಮ ಅಧಿಕಾರಿಗಳ ನಿಶ್ಚಿತವಾಗಿ ಆಗುತ್ತೆ ಅದಕ್ಕೆ ಅದಕ್ಕೆ ನೀವು ಪ್ರಯತ್ನ ಮಾಡಿರಿ ಅಂತ ಸಾಯಕ್ ಬನ್ರಿ